ಯಾವ ವ್ಯಕ್ತಿಗೆ ಮನೆಯಲ್ಲಿ ಸದಾ ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ಎದುರಾಗುತ್ತಿರುತ್ತೋ ಅಂತಹ ವ್ಯಕ್ತಿ ಶಿವನ ದೇವಸ್ಥಾನಕ್ಕೆ ಹೋಗಿ ಈ ಒಂದು ವಸ್ತುವನ್ನು ಅರ್ಪಿಸಿ ಬರುವುದರಿಂದ ಅವನ ಎಲ್ಲ ಕಷ್ಟಗಳನ್ನು ಸಾಕ್ಷಾತ್ ಶಿವನೇ ಬಂದು ಪರಿಹಾರ ಮಾಡುತ್ತಾನೆ. ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಬೇಕು ಅಂದರೂ ಕೂಡ ಸೋಮವಾರದ ದಿವಸ ದೇವಸ್ಥಾನಕ್ಕೆ ಹೋಗಿ ಈ ಒಂದು ವಸ್ತುಗಳನ್ನು ಭಕ್ತಿಯಿಂದ ನೀವು ಬೇಡಿಕೊಂಡು ಅರ್ಪಿಸಿದ್ದೇ ಆದಲ್ಲಿ ಖಂಡಿತವಾಗಿಯೂ ಎಲ್ಲ ಸಮಸ್ಯೆಗೂ ಮತ್ತು ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡುವ ಏಕೈಕ ದೇವರು ಅಂದರೆ ಮಹಾದೇವ ಶಿವ ಮಾತ್ರ. ಹಾಗಾದರೆ ಶಿವನಿಗೆ ಅರ್ಪಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಒಲಿಸಿಕೊಳ್ಳುವಂತಹ ಆ ವಸ್ತುಗಳು ಯಾವುದು, ಯಾವ ನಿಯಮದಿಂದ ದೇವರನ್ನು ಪೂಜೆ ಮಾಡಬೇಕು ಮತ್ತು ಕಷ್ಟಗಳನ್ನು ಬಗೆಹರಿಸಿಕೊಳ್ಳುವ ಬಗೆ ಹೇಗೆ, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ಬಂದು ತಲುಪುತ್ತೆ. ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡುತ್ತಾ ಬನ್ನಿ, ಲಕ್ಷ್ಮಿಯ ಅನುಗ್ರಹ ಅನ್ನುವುದು ಖಂಡಿತ ಸಿಗುತ್ತೆ. ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಕೇಳಿ ಪಡೆದುಕೊಳ್ಳಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಯಾವುದೇ ಸಂಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು, ಹಣಕಾಸಿನ ವಿಚಾರಕ್ಕೆ ಕೊರಗುತ್ತಿದ್ದರೆ ಮತ್ತು ಇನ್ಯಾವುದಾದರೂ ದುಃಖಗಳಿಂದ ಬಳಲುತ್ತಿದ್ದರೆ ಶಿವನ ದೇವಸ್ಥಾನಕ್ಕೆ ಹೋಗಿ ಈ ಒಂದು ವಸ್ತುಗಳು ಅಂದರೆ ಬಿಲ್ವ ಪತ್ರೆಯನ್ನು ತೆಗೆದುಕೊಂಡು ಹೋಗಿ, ಒಂದು ಕೈ ಹಿಡಿಯಷ್ಟು ಬಿಲ್ವ ಪತ್ರೆಯನ್ನು ತೆಗೆದುಕೊಂಡು ಹೋಗಿ ಲಿಂಗ ದೇವಸ್ಥಾನಕ್ಕೆ ಹೋಗಿ ನೀವು ಪೂಜಾರಿಗಳಿಗೆ ಹೇಳಿ, ಪುರೋಹಿತರುಗಳಿಗೆ ಹೇಳಿ ಅರ್ಪಿಸಿ ಬರಬೇಕು. ಇದನ್ನು ಶಿವಲಿಂಗದ ತಲೆ ಮೇಲಿಟ್ಟು ಪೂಜೆ ಮಾಡಿ ಅಂತ ಭಕ್ತಿಯಿಂದ ಬೇಡಿಕೊಂಡು ಅವರಿಗೆ ಕೊಟ್ಟು ಬರಬೇಕು. ಐದು ಪ್ರದಕ್ಷಿಣೆಯನ್ನು ಹಾಕುವಾಗ ಮನಸ್ಸಿನಲ್ಲಿರುವ ಎಲ್ಲ ಕೋರಿಕೆಗಳು, ಇಷ್ಟಾರ್ಥಗಳು ಎಲ್ಲವನ್ನು ಬೇಡಿಕೊಂಡು ನಿಮಗಿರ್ತಕ್ಕಂತಹ ಹಣಕಾಸಿನ ಸಮಸ್ಯೆ ಇರಬಹುದು, ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲದೆ ಇರಬಹುದು, ಮಕ್ಕಳು ಹೇಳಿದ ಹಾಗೆ ಕೇಳದೇ ಇರಬಹುದು, ಅಥವಾ ನಿಮ್ಮ ಪ್ರೀತಿಯಲ್ಲಿ ನಂಬಿ ಮೋಸ ಆಗಿದ್ದರೆ ಇಂತಹ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಂಡು ಆದಷ್ಟು ಬೇಗ ಈ ಸಮಸ್ಯೆಗಳೆಲ್ಲ ಶೀಘ್ರವಾಗಿ ಬಗೆಹರಿಯಬೇಕೆಂದು ಬೇಡಿಕೊಂಡು ನೀವು ಈ ವಸ್ತುವನ್ನು ಕೊಟ್ಟು ಸಂಕಲ್ಪ ಮಾಡಿ ಕೈ ಮುಗಿದು ಉದ್ದುದ್ದ ನಮಸ್ಕಾರ ಮಾಡಿ ಬರಬೇಕು. ಹೀಗೆ ಮಾಡುವುದರಿಂದ ಯಾವುದೇ ರೀತಿಯಾದಂತಹ ಹಣಕಾಸಿಗೆ ಸಮಸ್ಯೆಗಳಿರ್ಬೋದು, ಸಾಲದ ಸಮಸ್ಯೆ ಇರ್ಬೋದು, ಎಲ್ಲವೂ ಕಡಿಮೆ ಆಗುತ್ತೆ. ಯಾವ ಸೋಮವಾರದಿಂದ ಶುರು ಮಾಡ್ತೀರೋ ಅದೇ ಸೋಮವಾರದಿಂದ ಇಪ್ಪತ್ತೊಂದು ದಿನದವರೆಗೂ ನೀವು ಮಾಡಿಕೊಂಡು ಬನ್ನಿ, ನಿಮ್ಮ ಇಷ್ಟಾರ್ಥಗಳು ಖಂಡಿತ ನೆರವೇರುತ್ತೆ. ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಕೂಡ ಇದರಿಂದ ಬಗೆಹರಿಯುತ್ತದೆ. ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸುತ್ತಿದ್ದರೆ ಶಿವನನ್ನು ಬೇಡಿದರೂ ಸಹ ನಮಗಾಗ್ತಾ ಇಲ್ಲ ಅನ್ನೋದಾದರೆ ಯಾವುದೋ ಒಂದು ದೋಷ ಕಾಡ್ತಾ ಇರುತ್ತೆ ಅಂತಲೇ ಅರ್ಥ. ಆ ದೋಷ ನಿವಾರಣೆಗಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತವಾಗಿ ಉಚಿತವಾಗಿ ಪರಿಹಾರ ಮಾಡಿಕೊಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.